ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು Sunday. ಸಂಡೇದು ಏನಪ್ಪ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದ್ಕೊಂಡಿದ್ದೀರಾ? ನಾನು ಸ್ವಲ್ಪ ಊರಿಗೆ ಹೋಗಿದ್ದೆ, ಊರಲ್ಲಿ ಕೆಲಸ ಇತ್ತು, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೇನೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಡೇನೂ ಕೆಲಸ ಇತ್ತು ನಮಗೆ, ಸ್ವಲ್ಪ ಅರ್ಜೆಂಟ್ ಇತ್ತು ಪೀಸು ಅಂದ್ಬಿಟ್ಟು ಕೆಲಸ ಮಡಗಿದ್ರು. ನೋಡಿ, ಬೇಗ ಹೊರ್ಟೋಗಿದ್ದು. ಬೇಗ ಅಂದರೆ ಸೊ ಇವತ್ತು Sunday ಅಂದ್ಬಿಟ್ಟು ಸ್ವಲ್ಪ ಅವರು ಲೇಟಾಗಿ ಬಂದಿದ್ದರು, ಅದಕ್ಕೆ ಇವಾಗ ಎಲ್ಲ ಕಾಯ್ಕೊಂಡು ನಿಂತಿದ್ದೋ ಬಂದಿರೋರು. ಆದರೂ ಎಲ್ಲ ಬಂದಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಬಂದಿದ್ದರು. ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಏಕೆ ಇನ್ನೂ ಪಂಚ್ ಆಯ್ತಾ ಇಲ್ವಾ?
ಅಲ್ಲಿ ಅವಳು ಆನ್ ಮಾಡ್ತಿಲ್ಲ ಅದಕ್ಕೆ.
ಈಗ ಬಂದಿದ ತಕ್ಷಣ ಫಸ್ಟು ಪಂಚ್ ಮಾಡಬೇಕು. ಪಂಚ್ ಮಾಡಿಬಿಟ್ಟು ಒಳಕ್ಕೆ ಹೋಗಬೇಕು. ಪಂಚ್ ಮಾಡಿಲ್ಲ ಅಂದರೆ ಅಟೆಂಡೆನ್ಸ್ ಬೀಳಲ್ಲ. ಅದಕ್ಕೆ ನಾನು ನೀನು ಅಂತ ಕಿತ್ತಾಡ್ತವ್ರೆ, ನಾನು ಫಸ್ಟು ನೀನು ಫಸ್ಟು ಅಂತ. ನೋಡಿ ಪಂಚಿಂಗ್ ಮಿಷಿನ್ ಹೇಗಿದೆ ಅಂತ.
ನಾನು ಇಕ್ತೀನಿ ರೀ, ನೀವು
ನೋಡಿ ಇವಾಗ ನಾನು ಮಾಡ್ತಾಯಿದ್ದೀನಿ. ಒಬ್ಬೊಬ್ರದ್ದು ಬೆಟ್ಟು ನೀಟಾಗಿ ಬೇಗ ಬಂದ್ಬಿಡುತ್ತೆ, ನಂದೊಂದು ಸೆಕೆಂಡು ಆಗಲ್ಲ, ನೀಟಾಗಿ ಬರುತ್ತೆ. ಇವ್ರು ನಾನಾದ್ಮೇಲೆ ಇಕ್ಕಿದ್ರು, ಅವ್ರು ಪಂಚ್ ಆಗಿಲ್ಲ ನೋಡಿ. ಹಾಯ್ ಶ್ರುತಿ.
ಹಾಯ್.
ಏನು ಗೊತ್ತಾ ವಿಡಿಯೋ ಮಾಡ್ತಾ ಇರೋದು?
ಹೇಳಿ.
ಮೊನ್ನೆ ರೀಲ್ಸ್ ಮಾಡಿದ್ದು ನಾವು ಕಮೆಂಟ್ ಹಾಕಿದ್ವಲ್ಲ, ನೀವು ಗಾರ್ಮೆಂಟ್ಸಲ್ಲಿ ರೀಲ್ಸ್ ಮಾಡ್ತಾಯಿದ್ದಿದ್ದು, ಅದು ನೋಡಿ ನಿಮ್ಮ ಫ್ರೆಂಡ್ ಯಾರೋ ಲಕ್ಷ್ಮಿ ಅಂತೆ, ಗೊತ್ತಾ?
ಹಾಂ ಹಾಂ, ಲಕ್ಷ್ಮಿ ಗೊತ್ತಿಲ್ಲ, ಇನ್ನು ಜ್ಞಾಪನ ಇಲ್ಲ. ಸರಿ, ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು.
ಫೇಸ್ ಆಮೇಲೆ ತೋರಿಸ್ತೀನಿ. ಒಂದೇ ಸ್ಕೂಲಲ್ಲಂತೆ ಓದಿದ್ದು ಜೊತೆಗೆ ನೀವು ಅವರು ಫ್ರೆಂಡ್ ಅಂತೆ.
ಹ್ಞೂ.
ಅದಕ್ಕೆ ನನ್ನ ಫ್ರೆಂಡು ಅಂತ ಇದು ಮಾಡೋರೆ. ಅವ್ರಿಗೊಂದ್ಸತಿ ಶ್ರುತಿಗೆ ಅಥವಾ ಲಕ್ಷ್ಮಿ ಅಂತ ಅವ್ರ ಹೆಸರು, ಅವ್ರಿಗೆ
ಹಾಯ್ ಲಕ್ಷ್ಮಿ, ಫೇಸ್ ನೋಡಿಲ್ಲ, ಫೇಸ್ ನೋಡಿದ್ಮೇಲೆ ಜ್ಞಾಪನ ಆಗುತ್ತೆ.
ತೋರಿಸ್ತೀನಿ ಈಗಿರೋ. ಹಾಂ, ಈಗ ತೋರಿಸಿದ್ನಲ್ಲ, ಗೊತ್ತಾಯ್ತಾ?
ಹಾಯ್, ಗೊತ್ತಾಯ್ತು.
ಹಾಂ,
ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಬಾ ಈ ಕಡೆಗೆ. ಎಲ್ಲಿದ್ಯಾ ಇವಾಗ? ಅವಳು ಸುಂಕದ ಕಟ್ಟೆಲಿದ್ದೀನಿ ಅಂತ ಅಂದಿದ್ಲು ಫಸ್ಟು.
ಹೌದಾ? ಈ ವಿಡಿಯೋ ನೋಡ್ತಾ ಇರ್ತಾರೆ, ನೋಡಿದ್ಮೇಲೆ ಕಮೆಂಟ್ ಮಾಡ್ತಾರೆ ಬಿಡು.
ಬಾ ನಿಮ್ಮ ಅಮ್ಮವ್ರ ಮನೆಗೆ ಬಂದಾಗ ಇಲ್ಲಿಗೆ.
ಹಾಂ ಸರಿ.
ಓಕೆನಾ? ಬಾಯ್, ನೆಕ್ಸ್ಟ್ ಟೈಮ್ ಯಾವಾಗಾರ ಮೀಟ್ ಆಗೋಣ.
ಒಂದು ಹುಡುಗ ಯಾವ ನನ್ ಮಗ ತಗೋತಾನೆ? ರಿಪೇರಿ ಮಾಡಿಸ್ಕೋಬೇಕಮ್ಮ, ಮೆಕ್ಯಾನಿಕ್ ಕೇಳ್ಬೇಕು, ಮಾಡಿಸ್ಕೋಬೇಕು. ನಮಗೂ ಜವಾಬ್ದಾರಿ ಇರುತ್ತೆ ಕೆಲಸ ಮಾಡುವಾಗ. ಒಬ್ರ ಹತ್ರ ಕೇಳಿದ್ರೆ ಅವಮಾನ ನಿಮ್ಗೆ, ಒಬ್ರ ಹತ್ರ ಹೇಳಿದ್ರೆ ಅವಮಾನ ಅಂತ ಅಲ್ಲ.
ಹಾಂ ಹಾಯ್
ನಾಚಿಕೆ ಆಗ್ಬಿಡ್ತದೆ. ಸರಿಯಾಗಿ ಒಂದ್ ಕೆಲಸ ಕೊಟ್ಟಿದ್ ಮಾಡಕ್ ನಾಚಿಕೆ ಆಗಲ್ವಾ?
ಹಾಯ್ ಮಾಡಿ.
ಯಾರು ಯಾರು
ಅಕ್ಕ, ಎಲ್ಲ ಒಂದು 10 ಬಂಡಲ್ ಕಟ್ಬಿಡ್ರಿ.
ನಂಬರ್ ಬರೀ ಕರೆಂಟ್ ಇಲ್ಲ ಅಂದ್ರೆ ಎಲ್ಲ ನಂಬರ್ ಬರೀರಿ. ಎದಾವ್ರಿ ಎದಾವ್ರಿ ಎಲ್ಲ.
ಆ ಕೆಲಸನಾರ.
ಹಾಯ್ ರೂಪಾ. ನಾನು 2 ಗಂಟೆ ತನಕ ಮಾತ್ರ ಕೆಲಸ ಮಾಡಿದ್ದು Sunday. ಅಪ್ಪು ಅಣ್ಣನ ಬರ್ತಡೇ ಇತ್ತು, ಅದಕ್ಕೋಸ್ಕರನೇ ಮಧ್ಯಾಹ್ನ ತನಕ ಕೆಲಸ ಮಾಡಿ ನಾನು ಸ್ವೀಟ್ ತಗೊಂಡೋಗಿದ್ದೆ. ಬ್ಯಾಚ್ಗೆಲ್ಲ ಸ್ವೀಟ್ ಹಂಚಿದ್ದೆ. ಆದರೆ ಅಷ್ಟೊತ್ತಿಗೆ ಬಾಸ್ ಬಂದಿದ್ದರು, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅದಕ್ಕೋಸ್ಕರನೇ ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ 2 ಗಂಟೆ ತನಕ ಕೆಲಸ ಮಾಡಿ ಊಟದ ಟೈಮ್ಗೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ. ನೋಡಿದ್ರೆ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ನಾನು ಬರೋಷ್ಟೊತ್ತಿಗೂ ಅನುಶ್ರೀ ಅವರು ಬಂದಿದ್ದರು, ಅದಕ್ಕೆ ಸ್ವಲ್ಪ ಅದೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಅವ್ರ ಹತ್ರ ಯಾರ ಜೊತೆನೂ ಮಾತಾಡಿಲ್ಲ, ತುಂಬ ಜನ ಇದ್ದರು. ಓಕೆ ಫ್ರೆಂಡ್, ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸರಿ ಅಪ್ಪು ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ please like, share and comment, subscribe ಮಾಡ್ಕೊಂಡು ವಿಡಿಯೋ ನೋಡಿ.